ಹಾಂ,
ಯಾ ಯಾ
ಏನು ಸರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಸುಬಾನ್.
ಅಲ್ಲಲ್ಲ ಹಾಂ ಅಲ್ಲ, ಒಂದು ಮೂರು ಮೂರ್ತಿಯವ್ರದ್ದೊಂದಿದೆ.
ಅಲ್ಲ ಅಲ್ಲ ದಲಿತ್,
ಇಲ್ಲ ಇಲ್ಲ, ಡಾಕ್ಟರ್ ಸಿ ಎಸ್ ರಘು ಅವರಿಂದ,
ಹಾಂ
ಹಾಂ ಹಾಂ ಹಾಂ
ಡಾಕ್ಟರ್ ಸಿ ಎಸ್ ರಘು ನೇತೃತ್ವದಲ್ಲಿ ನಾನು ಒಂದು ಎರಡು ಪ್ರಶ್ನೆ ಕೇಳೋಕೆ ನಾನು ಇಷ್ಟಪಡ್ತೀನಿ.
ಹಾಂ ಹಾಂ
ದಯವಿಟ್ಟು ನೀವು ಸ್ಟಾಪ್ ಮಾಡಬೇಡಿ. ಸಂಘ ಪರಿವಾರ ಮತ್ತು ಆರ್ ಎಸ್ ಎಸ್ಸು, ಸಂಘ ಪರಿವಾರ ಮತ್ತು ಆರ್ ಎಸ್ ಎಸ್ಸು ಮತ್ತು ನಿಮ್ಮ ಹಿಂದುತ್ವ, ಇವರೆಲ್ಲ ಮುಸಲ್ಮಾನರು ವೇದಿಕೆನ ನಿಮಗೆ ಸಿಕ್ಕೋದು. ಮುಸಲ್ಮಾನರು ವೇದಿಕೆ ಮೇಲೆ ತಾವು ಹೋಗ್ತಾ ಇದ್ದೀರಾ, ಅರ್ಥ ಆಯ್ತಾ?
ಇವರೇ
ಮುಸಲ್ಮಾನರ ವೇದಿಕೆ ಮೇಲೆ ನೀವು ಹೋಗ್ತಾ ಇದ್ದೀರಾ.
ಮುಸಲ್ಮಾನರ ವೇದಿಕೆ ಅಂದರೆ
ಮುಸಲ್ಮಾನ್ ಮುಸಲ್ಮಾನರ ವೇದಿಕೆ ಸಿಕ್ಕೋದು.
ಅಂದರೆ ಸಬ್ಜೆಕ್ಟ್ ಸಬ್ಜೆಕ್ಟ್
ವಿರುದ್ಧ ವಿರುದ್ಧ.
ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ಮುಸಲ್ಮಾನರು ಒಂದು ಸ್ಟೆಪ್ನಲ್ಲಿ ಇದ್ದಾರೆ, ಅವ್ರದ್ದೇ ಒಂದು ವೇದಿಕೆ ಅಂತ ಬಿಟ್ಬಿಟ್ಟು ಏನು ಮಾಡ್ತಾರೆ, ಅವ್ರ ಮೇಲೆ ಇವ್ರು ಬರ್ತಾ ಇರೋದು.
ಅಂತ ಅಲ್ಲ, ವೇದಿಕೆ ಅಂತ ಯಾವ ಅರ್ಥದಲ್ಲಿ ಹೇಳ್ತಾರೆ ನೀವು? ಅಂದರೆ ಮುಸಲ್ಮಾನರ ವಿಷಯ ಇಟ್ಕೊಂಡೇ ಮುಂದೆ ಮುಂದುವರಿತೀರಿ ಅಂತನಾ?
ಹೌದು, ಎಲ್ಲರಿಗೂ ಮುಸಲ್ಮಾನರೇ ಆಗ್ತಾರೆ. ಇವಾಗ ಏನು ಹೇಳ್ತಾ ಇದ್ದಾರೆ, ಎಲ್ಲದಕ್ಕೂ ನಾವು ಮುಸಲ್ಮಾನರೇ ನಾವು ಇದು ಮಾಡೋದು, ಇದಕ್ಕೆ ವಿಚಾರಣೆ ಮಾಡೋದು ಮುಸಲ್ಮಾನರ ಬಗ್ಗೆನೇ.
ಓಕೆ,
ಯಾಕೆ ಮುಸಲ್ಮಾನರು ಬಲಿ ಕೊಟ್ಟಿಲ್ವಾ? ಇವಾಗ ಹಿಂದುತ್ವ ಮಾಡ್ತಾ ಇದ್ದಾರೆ ತಾವು. ಹಿಂದುತ್ವ ಸಂಘಟನೆ ನಮಗೆ ಸಂತೋಷ,
ಏನಂತ್ಯ?
ಭಾಳ ಸಂತೋಷ. ಅದನ್ನ ಏನು ಮಾಡ್ತಾ ಇದ್ದಾರೆ, ಯುವಕರನ್ನ ತಗೊಂಡೋಗಿ ಮುಸಲ್ಮಾನ್ ಆ ಥರ ಮಾಡ್ತಾ ಇದ್ದಾರೆ, ಈ ಥರ ಮಾಡ್ತಾರೆ ಅಂತ ಅವ್ರಿಗೆ ಬಲಿ ಕೊಡ್ತಾ ಇದ್ದಾರೆ. ಅವರು ಕಾಲೇಜ್ ಹುಡುಗರನ್ನ ತಗೊಂಡೋಗಿ ಜೈಲ್ಗೆ ಹಾಕ್ತಾ ಇದ್ದಾರೆ.
ಯಾರು
ಈ ಹಿಂದುತ್ವ ಅವರು, ಹಿಂದುತ್ವ, ವಿಶ್ವ ಹಿಂದೂ ಪರಿಷತ್ತು, ಆಮೇಲೆ ಇದು ಆರ್ ಎಸ್ ಎಸ್, ಅವ್ರು ಏನು ಮಾಡ್ತಾ ಇದ್ದಾರೆ, ಮುಸಲ್ಮಾನ್ ಬಗ್ಗೆ ಇವ್ರಿಗೆ ಜಗಳ ಹಾಕಿ ಇವ್ರನ್ನ ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ.
ಹಿಂದುತ್ವ ಯಾಕೆ ಜೈಲಿಗೆ ಹಾಕ್ತಾರೆ? ಓಕೆ ಸರ್,
ಏ ಇವನ್ ಯಾವನ ಸೆಡೆ ನನ್ ಮಗ.
ನೀವು ಹೇಳೋದಂದರೆ ನೀವು ಮುಸಲ್ಮಾನರ ವಿರುದ್ಧ ದ್ವೇಷ ಬಿತ್ತಾ ಇದ್ದೀರಿ, ಅದೇನಾ ಅದೇನಾ?
ಹೌದು, ಮುಸಲ್ಮಾನ್ ಮೇಲೆ ಯಾಕೆ ನೀವು ಬೀಳ್ತಾ ಇದ್ದೀರಾ?
ಓಕೆ ಓಕೆ, ಎಸ್. ಇನ್ನೊಂದು ಪ್ರಶ್ನೆ, ಅದಕ್ಕೆ ಉತ್ತರ ತಗೋತೀನಿ.
ಮುಸಲ್ಮಾನರು ನಿಮಗೆ ಏನನ್ನ ಹೇಳೋರು ಇದ್ದಾರಾ ಯಾರನ್ನ?
ಆಯ್ತು, ಎಸ್. ಇನ್ನೊಂದು ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಅಂದ್ರಿ, ಎರಡು ಪ್ರಶ್ನೆ ಅಂದ್ರಿ, ಇದೊಂದು ಪ್ರಶ್ನೆಗೆ ಉತ್ತರ ತಗೋತೀನಿ ಮತ್ತೆ.
ಮತ್ತೆ ಮುಸಲ್ಮಾನರು ಕೃಷ್ಣ ಆ ಥರ ಇದ್ದಾರೆ. ಅವ್ರ ಮುಸಲ್ಮಾನರಿಗೆ ಏನಿದೆ ಅಂದರೆ ಲಕ್ಕಂ ದೀನಕ್ಕಂ ಒಲಿಯದ್ದೀನ್, ಲಕ್ಕಂ ದೀನಕ್ಕಂ ಒಲಿಯದ್ದೀನ್ ಅಂದ್ರೆ ಔಸ್ಕಾ ಉಸ್ಕಾ ದಿನ್ ಪ್ಯಾರ. ನಿಮ್ಮದು ಧರ್ಮ ನಿಮಗೆ ಒಳ್ಳೇದು, ನಮ್ಮ ಧರ್ಮ ನಮ್ಗೆ ಒಳ್ಳೇದು. ನಿಮ್ಮ ಧರ್ಮಕ್ಕೆ ಯಾರನ್ನ ಬರ್ತಾ ಇದ್ದಾರಾ? ಮತ್ತೆ ನಿಮಗೆ ಜಹಾದಿ ಅಂತ ಹೇಳಿದ್ರು,
ನಗು ಬರ್ಲಿಲ್ವಾ?
ಜಹಾದಿ ಅಂತ ಹೇಳಿದ್ರು, ಜಿಹಾದಿ ಅದಕ್ಕೆ ಹೆಸರು, ಜೆಹಾದಿ ಇಲ್ಲ. ಜಿಹಾದಿ ಹೇಳೋದು ಕಲ್ತ್ಕೊಳ್ಳಿ. ಜಿಹಾದಿ ಅಂದರೆ ಎಲ್ಲೋ ಇದ್ದಾರೆ ಜಿಹಾದಿ, ಇಲ್ಲಿ ಜಿಹಾದಿ ಇಲ್ಲ. ನೀವು ತೊಂದರೆ ಕೊಡ್ತಾ ಇರೋದು ಯಾರಿಗೆ? ಇಲ್ಲಿರೋ ಮುಸಲ್ಮಾನರಿಗೆ.
ಓಕೆ
ನೀವೇನು ಹೇಳಿದ್ರು, ಇಲ್ಲಿ ಶಾಂತಿಯ ತೋಟ, ಇದು ಶಾಂತಿಯ ತೋಟ ನೀವು ಮಾಡ್ತಾ ಇಲ್ಲ, ಇದು ರಕ್ತ ತೋಟ ಮಾಡ್ತಾ ಇದ್ದೀರಾ ನೀವು.
ಓಕೆ ಓಕೆ. ಇದು ನೀವು ಜಿಹಾದಿಗಳು ಇಲ್ಲಿಲ್ಲ, ಇನ್ನೆಲ್ಲೋ ಇದ್ದಾರೆ.
ಎಲ್ಲೋ ಇದ್ದಾರೆ ಮುಸ್ಲಿಮ್ನಲ್ಲಿ ನಾವು ಇಲ್ಲ ಇಲ್ಲ
ಈ ಮೊನ್ನೆ ತೀರ್ಥ ತೀ ಅಲ್ಲ ತೀರ್ಥಹಳ್ಳಿ ಅವನೊಬ್ಬ ಬ್ಲಾಸ್ಟ್ ಮಾಡ್ಕೊಳಲ್ಲ, ಅವ್ನು ಅವ್ನು ಏನಂತ ಕರಿ, ಜಿಹಾದಿ ಅಂತೀರಾ ಅಥವಾ ಇನ್ನೇನಾರ?
ಇಲ್ಲ ಇಲ್ಲ ಅವ್ರಿಗೆ ನಾವು ಇಸ್ಲಾಮಲ್ಲಿ ಸೇರಿಸಲ್ಲ. ಇಸ್ಲಾಂ ಬಗ್ಗೆ ಇಲ್ಲ, ನಾವು ತೇರ್ ಸೇರಿಸಲ್ಲ ಅವ್ರಿಗೆ.
ಅಲ್ರಿ, ಅವ್ರಿಗೆ ಹೆಸರು ಏನಂತ ಕರೀದು ಅವ್ರು?
ನಾವು ಏನಕ್ಕೆ ಸೇರಿಸಲ್ಲ ನಾವು?
ಸರ್, ನೀವು ಸೇರ್ಸೋದು ಬಿಡೋದು ಅವ್ರಿಗೆ, ಅವ್ರಿಗೆ ಅವ್ರು ಯಾಕೆ ಕೇಳ್ತಾರೆ, ನೀವು ಸೇರಿಸ್ತೀರ ಬಿಡ್ತೀರ ಅಂತ.
ಹೌದು
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕುಯ್ಯೋದು, ಬ್ರದರ್ ಬ್ರದರ್ ಅಂತ ಕುಯ್ಯೋದು.
ನಾ ಹೇಳಿದ್ದು ಅವ್ರಿಗೆ ಏನಂತ.
ಹೌದು, ಒಬ್ಬರು ಪ್ರ ಒಬ್ಬರು ಪ್ರಾಣ ತೆಗೆಯೋರು ನಾವೇನು ಮಾಡ್ತೀವಿ, ಒಬ್ಬರು ಪ್ರಾಣ ತೆಗೆಯೋರು ಅದು ಇಸ್ಲಾಮಲ್ಲಿ ಇಲ್ಲ ಇಲ್ಲ.
ಹ್ಞೂ
ಅದು ಪ್ರಾಣ ತೆಗೆಯೋರು ನಮ್ಮ ಇಸ್ಲಾಮಲ್ಲೇ ಇಲ್ಲ ಅವರು.
ಸರ್, ಏನಿದೆ ಏನಿಲ್ಲ ಆಮೇಲೆ ಚರ್ಚೆ ಮಾಡೋಣ. ನಾನು ಕೇಳಿದ್ದು ಅಂದರೆ ಜಿಹಾದಿಗಳು ಇನ್ನೆಲ್ಲೋ ಇದ್ದಾರೆ ಅಂದರೆ ಎಲ್ಲಿದ್ದಾರೆ?
ಹೌದು, ಜಾಲ ಇವ್ರು ಹೇಳಿದ್ರಲ್ಲ, ಅಫ್ಘಾನಿಸ್ತಾನ ಇದ್ದಾರೆ, ಪಾಕಿಸ್ತಾನ ಪಾಕಿಸ್ತಾನ ನಮ್ಮ ಏನ ಅಫ್ಘಾನಿಸ್ತಾನ ನಮ್ದ
ಓಕೆ, ಅಲ್ಲ ನಾ ಹೇಳಿದ್ದು ಈ ಶಿ ಶಾರಿಕ್ ಅಂತ ಹುಡುಗರನ್ನ ಏನಂತ ಕರಿತೀರಿ? ಏನು ಏನು ಹೆಸರಿದೆಯಾ ಅವ್ರಿಗೆ? ಅಥವಾ ಅಲ್ಲ, ಶಾರಿಕ್ನಂತ ಹುಡುಗರು.
ಜಿಹಾದಿ ಅವ್ರಿಗ ಅದು ಬಾಂಬ್ಗಳು ಹಾಕ್ತಾರೆ, ಅದು ಹಾಕ್ತಾರೆ ಅವ್ರಿಗೆ.
ಹಾಂ,
ಇವಾಗ ಹಿಂದೂಗಳಲ್ಲಿ ಕ್ರಿಶ್ಚಿಯನ್ಸ್ಗಳಲ್ಲಿ ಅವರೆಲ್ಲ ಹಾಕ್ತಾರೆ, ಅವ್ರಿಗೇನು ಕರಿತೀರಾ?
ಅಯ್ಯೋ ರಾಮ, ನಾನು ಹೇಳಿದ್ದೆ ಅರ್ಥ ಮಾಡ್ಕೋತಿಲ್ಲ ರೀ ನೀವು.
ಅವ್ರಿಗೇನು ಕರಿತೀರಾ?
ನಾನು ಹೇಳಿದ್ದೆ ಅರ್ಥ ಮಾಡಿ. ಓಕೆ ಓಕೆ, ಒಂದು ನಿಮಿಷ ಒಂದು ನಿಮಿಷ.
ಹಾ, ಮುಸಲ್ಮಾನ್ರಿಗೆ ಈ ಥರ ಕರಿತೀರಾ?
ನೀವು ನಿಮ್ಮ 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 ಪ್ರಶ್ನೆ ಒಂದು ಪ್ರಶ್ನೆ ನಾನು ಅಂದರೆ ನಾನು ನೀಟಾಗಿ ಸುಲಭವಾಗಿ ಅವ್ರಿಗೆ ಕೇಳಿ ತಗೋತೀನಿ, ಸುಲಭವಾಗಿ ಕೇಳಿ ತಗೋತೀನಿ.
ಹೌದು, ಬರೀ ಕ್ರಿಶ್ಚಿಯನ್ಸ್ ಅವ್ರಿಗೆ ದಲಿತವ್ರಿಗೆ ಮಾಡ್ತೀರಾ
ಒಂದು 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 ನಿಮಿಷ ಒಂದೇ ಒಂದು ನಿಮಿಷ ಒಂದು ನಿಮಿಷ ಕಾರಂತ್ರೆ.
ನಂದು ಒಂದು ಸಣ್ಣ ಪ್ರಶ್ನೆ ಉಂಟು ಅವರಿಗೆ.
ಎಸ್ ಎಸ್ ಒಂದೇ ಒಂದೇ ನಿಮಿಷ. ಹಾಂ,
ಅವರು ದಲಿತ ಸಂಘಟನೆಯವರು ಮುಸಲ್ಮಾನರ ಪ್ರತಿನಿಧಿಯೋ?
ಹ್ಞೂ,
ಈಗ ಅವರು ಡಿ ಎಸ್ ಎಸ್ ಬ್ಯಾನರ್, ಪ್ರಶ್ನೆ ಜೇಹಾದಿಂದು ಯಾವ್ದಾರ ಒಂದಕ್ಕೆ ಉತ್ತರ ಕೊಡ್ತೀನಿ.
ಹೌದು ಹೌದು.
ಮೊದಲಿಂದೊಂದು ಡಿ ಎಸ್ ಎಸ್ಸು ಅಂದರೆ ದಲಿತ ಸಂಘರ್ಷ ಸಮಿತಿ ಅಥವಾ ಇಸ್ಲಾಮಿಕ್ ಜೇಹಾದಿ, ಅವ್ರದ್ದು ಎರಡು ಪ್ರಶ್ನೆ ಉಂಟು.
ಹ್ಞೂ
ನಾನು ಯಾವುದಕ್ಕೆ ಕೊಡಲಿ ಅವರಿಗೆ ಉತ್ತರ?
ಸರ್, ತಮಗೆ ಏನೋ ಕೇಳ್ತೀರ
ಸರ್? ನೀವು ತಾವೇ ಹೇಳಿದ್ರು ಡಿ ಎಸ್ ಎಸ್ಸು, ಆಮೇಲೆ ಏನು ಮಾಡಿದ್ರು ಇವರು ಜಿಹಾದಿ ಅಂತ ಹೇಳಿದರು, ಕರೆಕ್ಟ್ ಅಲ್ಲ ಸರ್? ನಮ್ಮ ಡಿ ಎಸ್ ಎಸ್ ಅಂದರೆ ನಾವೆಲ್ಲ ಸೇರಿ ಹಿಂದೂ ಅಥವಾ ಮುಸ್ಲಿಮ್ಸ್ ಎಲ್ಲ ಸೇರಿ ಒಂಥರ ಇರೋಣ ಅಂತ, ನಮ್ಮಲ್ಲಿ ಜಾತಿ ತಿಥಿ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಮತ್ತು ಡಿ ಎಸ್ ಎಸ್ ಅಬ್ದುಲ್ ಸುಬಾನ್ ಅಂದರೆ ನಮ್ಮಲ್ಲಿ ಅಬ್ದುಲ್ ಸುಬಾನ್ ಅಂದರೆ ಮೈನಾರಿಟೀಸಲ್ಲಿ ಇದ್ದೀನಿ. ಮತ್ತು ನಾವು ದಲಿತರು, ಇವರು ಇವರು ಮುಸ್ಲಿಮ್ಸು. ಈಗಲೇ ಒಂದು ಬಾಟ್ಲ್ ಬಂತು ನೀರ್ದು, ಎಲ್ಲರಿಗೂ ದೌರ ಆಯಿತು, ಎಲ್ಲರೂ ಸೇರಿ ಕೊಡ್ತಿದ್ದೀವಿ.
ಸರ್? ಆಯಿತಾ ಸರ್, ಟೈಮ್ ಹನ್ನ
ಇದ್ರಲ್ಲಾಗ ಯಾವುದು
ಆಯ್ತು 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 ಹೇಳಿ
ಹನ್ನೆರಡು ಗಂಟೆ
ಬೇರೆ ಯಾರು ಇಲ್ಲ.
ಆಯ್ತು ಸರ್, ನೀವು ಒಂಚೂರು ಟ್ರಾನ್ಸ್ಲೇಟ್ ಮಾಡಿಬಿಡಿ.
ಆಗ್ತಾ ಇದೆ, ಹನ್ನೆರಡು ಗಂಟೆ ಆಗ್ತಾದೆ ಸರ್. ಸರ್ ಇಲ್ಲ, ನನಗೆ ನನಗೂ ಪೂರ್ತಿ ಅರ್ಥ ಆಗಿಲ್ಲ. ಅವ್ರು ಹೇಳೋದು ಅಂದರೆ ಅವರು ಬೈ ಬಿಲೀಫ್ ಮುಸಲ್ಮಾನರು ಹೌದು, ಬಟ್ ಸಂಘಟನೆ ದಲಿತರದ್ದು ಮಾಡ್ತಾರೆ, ಆದರೆ ಜಾತಿ ಅನ್ನೋದನ್ನು ಒಪ್ಪೋದಿಲ್ಲ, ಎಲ್ಲ ಜಾತಿಯವರು ಒಂದೇ ಅಂತ ಅನ್ಕೋತಾರೆ. ನೀವು ಹೆಂಗಾರು ಅನ್ಕೊಳ್ಳಿ.
ಹ್ಞೂ ಪ್ರಶ್ನೆ ಪ್ರಶ್ನೆ ಏನು?
ಅದು ಪ್ರಶ್ನೆ, ನೀವು ಮುಸ್ ಮುಸ್ಲಿಮರ ಬಗ್ಗೆ ದ್ವೇಷವನ್ನು ಹರಡಿಸ್ತಾ ಇದ್ದೀರಿ ಸಮಾಜದಲ್ಲಿ ಅಂತ.
ಇಲ್ಲ ಇಲ್ಲ ಇಲ್ಲ. ಭಾರತದ ವಿರುದ್ಧ ದಂಗೆ ಏಳುವವರು, ಅನಾವಶ್ಯಕವಾಗಿ ಡೈರೆಕ್ಟ್ ಆ್ಯಕ್ಷನ್ನಿಗೆ ಇಳಿಯುವವರು, ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತದ ಇಸ್ಲಾಮಿ ಕನಸು ರಾಜಕರಣದ ಕನಸನ್ನು ಕಾಣುವವರು, ಅದೇ ಕಾರಣಕ್ಕಾಗಿ ಕಾಶ್ಮೀರದ ಹಿಂದೂಗಳನ್ನು ಕೊಲ್ಲುವವರು, ಬಂಗಾಳದ ಹಿಂದೂಗಳನ್ನು ಬಡಿಯುವವರು, ಅಸ್ಸಾಮಿನ ಹಿಂದೂಗಳನ್ನು ಕಿರುಕುಳ ಕೊಡುವವರು, ಕೇರಳದಲ್ಲಿ ಅನಾವಶ್ಯಕವಾಗಿ ಟಾರ್ಗೆಟೆಡ್ ಕಿಲ್ಲಿಂಗನ್ನು ನಡೆಸುವವರು, ಅದರ ಬಗ್ಗೆ ನಮ್ಮ ವಿರೋಧವೇ ಹೊರತು ಮುಸಲ್ಮಾನರ ವಿರುದ್ಧ ಅಲ್ಲ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಇವಾಗ ನೀವು ಇಲ್ಲೇ ಮಾಡ್ತಾ ಇದ್ದೀರಲ್ಲ, ಕರ್ನಾಟಕದಲ್ಲೇ ಮಾಡ್ತಾ ಇದ್ದೀರಲ್ಲ, ನಮ್ಮ ಪ್ರಾಣ ತೆಗಿತಾ ಇದ್ದೀರಲ್ಲ.
ಸರ್, ಇದು ಆರ್ಗ್ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಅಲ್ಲ ಸರ್, ಅದು ಆರ್ಗ್ಯುಮೆಂಟ್ ಅಲ್ಲ.
ಅದನ್ನು ಡಿಸೆಂಬರ್ ಹನ್ನೊಂದು D J Halli K J ಹಳ್ಳಿಲಿ ದಂಗೆ ಮಾಡಿದ್ರಲ್ಲ ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ, ಅವ್ರಿಗೆ ಹೋಗಿ ಹೇಳ್ಬೇಕು ನೀವು, ನಮಗೆಲ್ಲ ಹೇಳೋದು.
ಹೌದು,
ಎಸ್
ಕರೆಕ್ಟ್ ನೀವು ಹೇಳ್ತಾ ಇದ್ದೀರ.
ಹಾಂ, ಹೋಗಿ ಹೇಳಬೇಕು.
ಸರ್, ಇದು ಇದು
ಏನೂ ಕಾರಣ ಇಲ್ಲದೇನೆ
ಇಲ್ಲ, ಅದ್ರ ಬಗ್ಗೆ ನಾನು ಉತ್ತರ ಕೊಡ್ತೀನಿ ಅವ್ರಿಗೆ.
ಪೊಲೀಸ್ ಸಿ ಎ ಎ ಸಂದರ್ಭದಲ್ಲಿ ಸಿ ಎ ಎ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರ ಮೇಲೆ ಕಲ್ಲು ತೂರಾಟ ಮಾಡಿದ್ರಲ್ಲ, ಅವ್ರಿಗೆ ಹೇಳಬೇಕು.
ಹೌದು ಹೌದು,
ಅದನ್ನು ಸಮೂಹವಾಗಿ ಮಾಡುವುದು, ಅದನ್ನು ನಿಮ್ಮಂಥ ನಾಯಕರುಗಳು ಖಂಡಿಸದೇ ಇರುವುದು, ಬಾಯಿ ಮುಚ್ಕೊಂಡು ಕೂತ್ಕೊಂಡಿರುವುದು, ಹಿಂದುತ್ವದ ಸಂಘಟನೆಗಳನ್ನು ಪ್ರಶ್ನೆ ಮಾಡುವುದು. ನನಗೆ ಸತ್ತೋಗಿತ್ತ D J Halli K G ಹಳ್ಳಿಲಿ ದಂಗೆ ಇದ್ದಾರಲ್ಲ, ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆ ಪೊಲೀಸ್ ಸ್ಟೇಷನ್ ಸುಟ್ರಲ್ಲ, ಅವಾಗ ಸುಬಾನ್ ಸಾಬ್ರು ಎಲ್ಲಿ ಹೋಗಿದ್ರು ಅಂತ ನಾನು ಕೇಳ್ಬೋದು.
ಕರೆಕ್ಟ್. ಹೌದು, ಕೇಳಿ ಸರ್.
ಸಿ ಎ ಸಂದರ್ಭದಲ್ಲಿ ಪೊಲೀಸ್ನವ್ರ ಮೇಲೆ ಕಲ್ಲು ತೂರಿದ್ರಲ್ಲ, ಅವಾಗ ಎಲ್ಲೋಗಿದ್ರು ಅಂತ ಕೇಳ್ಬೋದು. ಆ ಕರೋನಾ ವಾರಿಯರ್ಸ್ ಮೇಲೆ ಪಾದರಾಯನ್ಪುರದಲ್ಲಿ ಹಲ್ಲೆ ಮಾಡಿದ್ರಲ್ಲ, ಅವಾಗ ಎಲ್ಲಿ ಸತ್ತೋಗಿದ್ರು ಅಂತ ನಾನು ಕೇಳ್ಬೋದು. ಪ್ರಶ್ನೆ ಕೇಳುವುದು ಸುಲಭ ಸುಬಾನ್ ಸಾಬ್ರೆ, ಸತ್ಯ ಏನು ಅಂತ ತಿಳ್ಕೊಳ್ಳೋದು ಇನ್ನೊಂದು ಭಾಗ. ಬನ್ನಿ ಮಾತಾಡೋಣ, ಬನ್ನಿ ಮಾತಾಡೋಣ, ಬನ್ನಿ ಮಾತನಾಡೋಣ.
Sir, D J Halli K G ಹಳ್ಳಿಯಲ್ಲಿ ಯಾವ ಆಯ್ತು ಅಂದ್ರೆ ಸರ್, ಒಂದು ನಿಮಿಷ ಸರ್, ಅವ್ರು ಉತ್ತರ ಕೊಡ್ಮೇಲೆ ನಾವು ಕೊಡಬೇಕು. ಮತ್ತೆ ಏನಕ್ಕೆ ಬಂದಿದ್ದು ನಾವು? ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿಯಲ್ಲಿ ಏನಾಯ್ತು ಅಂದ್ರೆ, ಅವರು ನಮ್ಮ ಪೈಗಂಬರ್ ಮೇಲೆ ಹೇಳಿದ್ದಾರೆ, ಅವ್ರಿಗೆ ತಗೊಂಡೋಗಿ ಐದು ಗಂಟೆಯಿಂದ
ಪೊಲೀಸ್ ಸ್ಟೇಷನ್ ಇದಾರೆ,
ಸರ್ ಸರ್ ಒಂದೇ
ಹೇಳಿ
ಕಂಪ್ಲೇಂಟ್ ಮಾಡ್ಬೇಕು ಹೋಗಿ.
ಒಂದೇ ನಿಮಿಷ ಒಂದೇ ನಿಮಿಷ ರೀ
ಪೊಲೀಸ್ ಸ್ಟೇಷನ್ ತಗೊಂಡ್ರು, ಪೊಲೀಸ್
ಸುಬಾನ್ ಸಾಬ್ರೆ, ದಂಗೆ
ಸುಬಾನ್ ಸಾಬ್ರೆ, ಸುಬಾನ್
ಸ್ಟೇಷನ್
ಹೇಳುವುದಲ್ಲ, ಹಿಂದೂಗಳ ದಂಗೆ ಇದ್ರೆ ಬದುಕೋದಿಲ್ಲ ಗೊತ್ತಾ ನಿಮ್ಗೆ?
ಸಾಬ್ರೆ, ಸುಬಾ ಸುಬಾನ್ ಸಾಬ್ರೆ, ಪೈಗಂಬರ್ಗೆ ಅವಮಾನ ಮಾಡಿದ್ರು ನಾವು ಹೋಗಿ ಪೊಲೀಸ್ ಸ್ಟೇಷನ್ ಸುಟ್ವಿ ಅನ್ನೋ ಸಮರ್ಥನೆಗಳನ್ನು ಕೊಡ್ತೀರಲ್ರಿ.
ಪೊಲೀಸ್ ಸ್ಟೇಷನ್ಗೆ ಇಲ್ಲ ಹೇಳಿ ಸರ್, ಕೇಳೋದಿಲ್ಲಲ್ಲ ನೀವು.
ದಯವಿಟ್ಟು ದಯವಿಟ್ಟು ಎಮ್ ಎಲ್ ಎ ಮನೆ ಸುಟ್ಟೆ ನಾ ಟೈಮ್ ಹನ್ನೆರಡು ಗಂಟೆ ರೀ ಸ್ವಾಮಿ.
ಇಲ್ಲ ಇಲ್ಲ, ನೀವು ಮಾತಾಡಿ,
ಐದು ಗಂಟೆಯಿಂದ ಏಳು ಗಂಟೆವರೆಗೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ಲ ನಿಂತ್ಕೊಂಡಿದ್ರು, ಇದಕ್ಕೆ ನ್ಯಾಯ ಕೊಡಿಸಿ ಅಂತ. ಅವ್ರು ಬರೀ ತಗೊಂಡೋಗಿ ಅವ್ರಿಗೆ ಬಂಧಿಸಿದ್ರೆ ಗಲಾಟೆ ಆಗ್ತಾ ಇಲ್ಲ, ಅವ್ರಿಗೆ ಹೋಗಿ ಕರ್ಕೊಂಡ್ ಬಂದಿಲ್ಲ ಅದು ಹೇಳೋರ್ಗೆ, ಅದಕ್ಕೆ ಗಲಾಟೆ ಆಯ್ತು.
ಕರೆಕ್ಟ್. ನೀವು ಅದು ಕರೆಕ್ಟ್ ಅಂತೀರಲ್ವ, ಅದು ಸರಿ ತಾನೆ ಅವ್ರು ಮಾಡಿದ್ದು?
ಹಾಂ ಅಲ್ಲ ಒಂದು ಒಂದು ನಿಮಿಷ ದಯ ದಯವಿಟ್ಟು.
ಹಾಂ, ಅವ್ರು ಮಾಡಿದ್ದು ಸರಿ ತಾನೆ?
ಆಯ್ತು ಆಯ್ತು ಸರಿ. ಹಾಂ ಅಲ್ಲಲ್ಲ ಅಯ್ಯೋ ಅಲ್ರಿ, ನೀವು ನೀವು ಒಂದು ಒಂದು ಸಂಘಟನೆ ಶಾಲ್ ಹಾಕೊಂಡು ಬಂದು ಕೆ ಜಿ ಹಳ್ಳಿ ಡೇಜಲ್ಲಿ ಏನು ತಪ್ಪಿತ್ತು ಅಂತ ಮಾತಾಡೋದು.
ಅಲ್ಲ, ಮಾಡಿದ್ದು ಸರಿ ತಾನೆ ಸುಬಾನ್ ಸಾಬ್ರೆ? ಈಗ ಮಹಮ್ಮದ್ ಮಹಮ್ಮದ್ ಪೈಗಂಬರ್ ಅವರನ್ನು ನಿಂದಿಸಿದ ತಪ್ಪಿಗೆ ಮುಸಲ್ಮಾನರು ದಂಗೆ ಎದ್ದಿದ್ದು ಸರಿ ತಾನೆ?
ಹಾ, ಮಾಡಿಲ್ಲ, ಅದು ಮಾಡಿಲ್ಲ, ದಂಗೆ ಮಾಡಿಲ್ಲ ಅವರು, ದಂಗೆ ಮಾಡಿಲ್ಲ ಅವರು.
ಮತ್ತೇನು ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಏನ್ ನಡೀತು?
ದಯವಿಟ್ಟು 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 ಸಾಕು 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 ಸಾಕು.
ಐನೂರ ಎಂಬತ್ತು ವಾಹನಗಳನ್ನು ಸುಟ್ಟರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ರು.
ಹಾಂ ಅಲ್ರಿ, ಸುಮ್ಮನೆ ಇರಕ್ಕೆ ನಾನು ಹೇಳಿದ್ರು ಅವ್ರು ಕೇಳ್ತಿಲ್ವಲ್ಲ, ಉತ್ತರ ಕೊಡ್ಬೇಕಂತವ್ರು. ಹಾಂ
ಇಲ್ಲ, ಫಸ್ಟ್ ಸುಟ್ಟಿಲ್ಲ,
ನೋಡಿ, ಡಿ ಎಸ್ ಎಸ್ ಗೆ ಅಪಮಾನ ಮಾಡಬೇಡಿ, ಡಿ ಎಸ್ ಎಸ್ ಗೆ ಅಪಮಾನ ಮಾಡಬೇಡಿ, ಆ ಶಾಲ್ ತೆಗೀರಿ, ನಾಟಕ ಮಾಡಬೇಡಿ, ಇಲ್ಲಿ ನಾಟಕ ಮಾಡಬೇಡಿ ಸುಬಾನ್
ಅದು ಮಾಡಿದ್ಕೆ ಅದು ದಂಗೆ ಬರಲ್ಲ ಅಂತ ಹೇಳ್ತಾ ಇಲ್ಲ ನಾನು
ಎಸ್, ಸಾಕು ಸಾಕು ಸಾಕು, ಸುಮ್ಮನೆ ಸಾಕು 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 ಸಾಕು.
ಸಾಬ್, ನಾಟಕ ಮಾಡಬೇಡಿ.
ದಯವಿಟ್ಟು ನೀವು ಏನೇನೋ ಮಾತಾಡಿ ನಿಮ್ಮ ಮರ್ಯಾದೆ ನೀವು ಕಳ್ಕತ್ತೀರಿ.
ಆ ಬ್ಯಾನರ್ ತೆಗೀರಿ. ಇದು ಆ ಸಂಘಟನೆಗೊಂದು ಮರ್ಯಾದೆ ಇದೆ,
ಸರ್.
ಮ ಏನೇನೋ ಮಾತಾಡಿ ನಿಮ್ಮ ಮರ್ಯಾದೆ ನೀವು ಕಳ್ಕತ್ತೀರಿ.
ರಘು ಸಂಘಟನೆಗೂ ಮರ್ಯಾದೆ ಇದೆ,
ದಯವಿಟ್ಟು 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 ಕಾರಂತ್ರೆ ಕಾರಂತ್ರೆ
ಅವ್ರು ಕೇಳಿದ್ದು
ಲಕ್ಷ್ಮೀನಾರಾಯಣ ನಾಗ ಅವರ ಸಂಘಟನೆಗೂ ಮರ್ಯಾದೆ ಇದೆ.
ಕಾರಂತ್ರೆ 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 ಒಂದು.
ಕೇಳಿದ್ದು